ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ವ್ಲಾಗ್ ಅಂದರೆ ಭಾನುವಾರ, ಅಂದರೆ ಕೆಲಸ ಜಾಸ್ತಿ ಇದೆ ಇವತ್ತು. ಏನೇನು ಕೆಲಸ ಅಂತ ನೋಡೋಣ. ಬೆಳಗ್ಗೆ 7:30 ಆಯ್ತು, ಎಲ್ಲ ಕೆಲಸ ಆಯಿತು, ಹಾಲೆಲ್ಲ ಕರ್ದಾಗಿದೆ. ಇದು ಕುರಿದಿತ್ತಲ್ಲ, ಅದು ಎಲ್ಲ ಕ್ಲೀನಾಗಿ ಕುರಿ ಪಿಕ್ಕೆಲ್ಲ ಬಾಚಾಕಬೇಕು, ತೊಳಿಬೇಕು, ಪಕ್ಕಿನ ಹಸ್ಗಳೆಲ್ಲ ತೊಳಿಬೇಕು. ಇನ್ನು ಎಷ್ಟೊಂದು ಕೆಲಸ ಇದೆ, ಮಾಡೋಣ. ಆರಿತ್ತಲ್ಲ ಕುರಿ, ಆರಲ್ಲಿ ಎರಡೇ ಇರೋದು, ನಾಲ್ಕು ಮಾರಿದ್ವಿ ಅವತ್ತು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ. ಬರ್ತಾ ಇದ್ದ ನೀವೇನೋ ತಂದಿದ್ದೀನಿ ಅಂತ. ಏನಿಲ್ಲ ಕಣ. ತೋರಿಸಿದ್ನಲ್ಲಿ ಇವೆರಡೇ ದೇವ್ರಿಗೆ ಬಿಟ್ಟಿದ್ದೀವಿ ಅಂತ ಇಟ್ಕೊಂಡಿದ್ದೀವಿ. ಅದರದ್ದೆಲ್ಲ ಪಿಕ್ಕಿ ಎಲ್ಲ ಕೆಳಗೆ ಬಿದ್ದಿರುತ್ತೆ, ಹಿಂಗೆ ಕೆಳಗೆ ಇಲ್ಲೆಲ್ಲ. ಅದನ್ನೆಲ್ಲ ಇವಾಗ ನೀಟಾಗಿ ಗೂಡಿಸ್ಬೇಕು. ಇವಾಗ ಎಲ್ಲ ಗೂಡ್ಸಿದ್ದೀನಿ, ಎಲ್ಲ ತೊಳಿಬೇಕು ಚೆನ್ನಾಗಿ. ಆಮೇಲೆ 10 ಗಂಟೆ ಕರೆಂಟ್ ಬರುತ್ತೆ, ಆವಾಗ ಹಸೆ ಎಲ್ಲ ತೊಳಿಬೇಕು. ಎಷ್ಟು ಕೆಲಸ ಇದೆ, ಜಾಸ್ತಿ ಕೆಲಸ ಇದೆ ಇವತ್ತು. ಪಟ ಪಟ ಅಂತ ಮಾಡಬೇಕು ಇವತ್ತು. ಮಾಡಿ ಎಲ್ಲ ಗೂಡಿಸಿ ಎಲ್ಲ ಗೂಡಿಸ್ತೀನಿ, ಕ್ಲೀನಾಗೆಲ್ಲ ತೊಳಿತೀನಿ.
ಏನೇ ಕಷ್ಟ ಬಂದರೂ, ಏನೇ ನೋವಾದರೂ ನನ್ನ ಹತ್ರ ಹೇಳ್ಕೊ.
ಮಾಡೋಣ ಬೇಗ ಬೇಗ, ಎಷ್ಟು ಟೈಮ್ ಇದ್ದರೆ ಸಾಕಾಗಲ್ಲ.
ಈ ಭರತ್ ಯಾವತ್ತೂ ನಿನ್ನ ಜೊತೆ ಇದ್ದೇ ಇರ್ತಾನೆ.
ಎಲ್ಲ ನೀಟಾಗಿ ತೊಳಿಬೇಕು ಫಸ್ಟ. ಕೆಳಗೆ ಹೋಗೆಲ್ಲ ಬಾಚ್ತೀನಿ, ಆಮೇಲೆ ತೊಳೆಯೋಣ.
ಯಾಕೆ ಭರತ್ನ ನನ್ನ ಹತ್ರದಿಂದ ಎಳ್ಕೊಂಡು ಹೋಗ್ತಿದ್ಲು ಅಂತ ಈಗ ನನ್ಗೆ ಅರ್ಥ ಆಗ್ತಾ ಇದೆ. ಭರತ್ ನನ್ನವರು, ಅವನು ನಿನ್ನ ಬಿಟ್ಕೊಳಕ್ ರೆಡಿ ಆಗಿದ್ದಾನೆ ಪ್ರೀತಿ. ನಾನು ಸುಮ್ಮನಿದ್ರೆ ಭರತ್ ಮನೆ ಸೊಸೆಯಾಗಿ ಹೋಗೋದಿರ್ಲಿ, ಕೆಲಸದವಳಾಗಿ ಹೋಗೋಕ್ಕೂ ಅವಕಾಶ ಸಿಗಲ್ಲ. ಏನಾದ್ರೂ ಮಾಡ್ಲೇಬೇಕು.
ಎಲ್ಲ ಆಯಿತು, ಬಾಚಾಯಿತು. ಒತ್ಕೊಂಡೋಗ್ಬಿಟ್ಟು ಹಾಕ್ಬೇಕಷ್ಟೇ ಇವಾಗ. ಅದರೊಳಗೆ ಹೋಗಿ ಬಾಚ್ಬೇಕಂದ್ರೆ ಕಷ್ಟ. ಆ ಥರ ಇದ್ರೇ ಚೆಂದ. ಮೇಲೆಲ್ಲ ಗಲೀಜು ಮಾಡ್ಕೊಳಲ್ಲ, ಎಲ್ಲ ಪಿಕ್ಕಿ ಎಲ್ಲ ಕೆಳಗಡೆ ಬೀಳುತ್ತೆ. ಆವಾಗ ಚೆನ್ನಾಗಿರುತ್ತೆ. ಇನ್ನು ಹುಲ್ಲು ಕಿತ್ಕೊಬರ್ಬೇಕು. 10 ಗಂಟೆ ಕರೆಂಟ್ ಬರುತ್ತೆ, ಅಷ್ಟರೊಳಗೆ ತೊಳಿಬೇಕು. ಸಿಂಟೆಕ್ಸ್ಗೆಲ್ಲ ನೀರು ತುಂಬ್ಕೋಬೇಕು. ಮತ್ತು ನೀರಿನ ಪ್ರಾಬ್ಲಮ್, ಕರೆಂಟ್ ಪ್ರಾಬ್ಲಮ್ ಇಲ್ಲಿ. ಇರುವಾಗಲೇ ಎಲ್ಲ ಕೆಲಸ ಮಾಡ್ಕೊಬಿಡ್ಬೇಕು. ಎಷ್ಟು ಗಲೀಜಾಗಿದೆ. ಇದನ್ನೆಲ್ಲ ಎತ್ಕೊಂಡಾಗ ಹಾಕ್ಬಿಟ್ಟು ಫಸ್ಟು ಉನಿ ಹಾಕ್ಬಿಡ್ಬೇಕು ಇದನ್ನು. ಸ್ವಲ್ಪ ಚೆನ್ನಾಗಿ ಒಣಗೋಗಿದೆ ನೆಲ ಎಲ್ಲ. ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟು ಹುಲ್ಲು ಕಿತ್ಕೊಬರಕ್ಕೆ ಹೋಗೋಣ. ಆಮೇಲೆ ಬಂದು ಚೆನ್ನಾಗಿ ತೊಳೆದು ಪಳ ಪಳ ಅನ್ಬೇಕು, ಹಂಗೆ ಮಾಡ್ತೀನಿ ಇವಾಗ. ಇಷ್ಟೇ ನಿನ್ನೆ ಕರೆಂಟು ಬಂದಾಗ ಇಷ್ಟೇ ನೆನೆಸಿರೋ ಜೋಳನ. ಏನೋ ಮಳೆ ಬರಂಗೆ ಆಗಿದೆ, ಬರತ್ತೋ ಬರಲ್ವೋ ಗೊತ್ತಿಲ್ಲ. ಆಮೇಲೆ ಜೋಳ ಹುಟ್ಟೋದೇ ಇಲ್ಲ. ಪೈಪೆಲ್ಲ ಜೋಡಿಸಿದ್ದೀನಿ, ಕರೆಂಟ್ ಬಂದಾಗ ಅದೇ ಹೋಗುತ್ತೆ. ಪೈಪ್ ಹಾಕಿದ್ದೀನಿ. ಹುಲ್ಲು ಕಿತ್ಕೊಬರಕ್ಕೆ ಹೋಗಬೇಕು. ನಮ್ಮಮ್ಮ ಔಷಧಿ ಹೊಡಿಸ್ತಾ ಐತೆ. ನಮ್ಮೂರರೇ ನಮ್ಮೂರರೇ ಔಷಧಿ ಹೊಡ್ಯಕ್ಕೆ ಬಂದವ್ರೆ, ಹೊಡಿಸ್ತಾ ಐತೆ ನಮ್ಮಮ್ಮ. ಹುಲ್ಲು ಕೀಳಕ್ಕೆ ಹೋಗಬೇಕು, ಹೋಗ್ತೀನಿ ಇವಾಗ. ಗೊಬ್ಬರ ಬೇಕು. ಅವಾಗ ಹೇಳ್ತೀನಿ ನಾನು, ಅವಾಗ ಹೇಳ್ತೀನಿ. 15 ವರ್ಷ ಸಣ್ಣ ಹುಡುಗ ಆ ಥರನೇ. ಏನು ತರಕಾರಿಯ ತಗೊಳಕ್ಕೆ ಅಂತನಾ ಊರೊಳಗೆ ಬರುತ್ತಲ್ಲ ಅವಾಗ, ಅದಕ್ಕ. ಓ, ದೇವ್ರ ಮನೇಲಿಟ್ರೆ ದುಡ್ಡು ತಗೊಳಲ್ಲ ಅಂತ ಅಲ್ಲಿಟ್ಟಿರೋದು. ಹಾಂ
ಎಲ್ಲಿಟ್ಟು ದುಡ್ಡು ಮುಟ್ಟಲ್ಲ.
ಹಾಂ, ಅದಕ್ಕೆ ಎಲ್ಲ ಪೈಪೆಲ್ಲ ಜೋಡಿಸಿದ್ದೀನಮ್ಮ. ಅದೊಂಚೂರು ಕಿತ್ಕೊಂತವನ್ ನೋಡಷ್ಟೇ. ಫುಲ್ ಅಲ್ಲಿವರೆಗೂ ಹಾಕಿದ್ದೀನಿ, ಹೋಗ್ತಾ ಇರಲಿ. ಅದೇ ನೀನೇನು ಕೆಳಗೆ ಚೆಲ್ತೀಯಲ್ಲಮ್ಮ, ಇನ್ನೇನು ಆಯ್ತಲ್ಲ ಇನ್ನೊಂದು 3 ನನ್ನ ಫುಲ್ ತುಂಬ್ತೇನೆ. ಅಯ್ಯೋ, ಅದು ಪುಡಿ ಪುಡಿಗಳು. ಅಂಗಿ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇದ್ದಾಳೆ.
ಟಮಾಟೆ ಹಣ್ಣು ಇಲ್ವಾ ಅಕ್ಕ? ಟಮಾಟೆ ಹಣ್ಣು.
ಅವಳ ತಲೆ ಇಸ್ಕೊಂಡು ಕುಯ್ಕೊಬತ್ತೀನಿ ಇವಾಗ.
ಅದು ಇಸ್ಕೊಂಬ.
ಇವತ್ತ ತಿಂಡಿ ಮಾಡೋದು ತಪ್ಪಿತು ನನಗೆ. ಹೋಗ್ತೀನಿ, ಒಂದು ಸ್ವಲ್ಪ ಹುಲ್ಲು ಕಿತ್ಕೊಬರ್ತೀನಿ. ಪಾತ್ರೆ ತೊಳಿತಾವಳು ನನ್ನ ತಂಗಿ. ಅವರೆಲ್ಲ ಎಲ್ಲ ಅವಳ ಮನೇಲಿದ್ದಾವ? ಹ್ಞೂ, ಹೇಳಿದ್ನಲ್ಲ. ಇವತ್ತು ನನ್ನ ತಂಗಿ ಇರೋದ್ರಿಂದ ತಿಂಡಿ ಮಾಡೋದು ನಾನು ತಪ್ಪಿತು. ಅವಳು ತಿಂಡಿ ಮಾಡ್ತಾಯಿದ್ದಾಳೆ. ಅಮ್ಮ ಔಷಧಿ ಹೊಡೆಸ್ತೈತೆ ಶುಂಠಿಗೆ. ಆಮೇಲೆ ಆಷಾಢ ಸ್ಟಾರ್ಟ್ ಆದರೆ ಮಳೆ ಬರುತ್ತೆ, ಆಮೇಲೆ ಒಡ್ಸೋಕ್ಕಾಗಲ್ಲ. ಸರಿ, ನಾನು ಹುಲ್ಲು ಕಿತ್ಕೊಂಡು ಹೋಗೋಣ ಅಂತ. ಇನ್ನೂ ಹಸುಗಳೆಲ್ಲ ತೊಳಿಬೇಕು, ಇನ್ನು ಎಷ್ಟೊಂದು ತುಂಬ ಕೆಲಸ ಇದೆ. ಕರೆಂಟ್ 10:30ಗೆ ಬರೋದು, 10:30 ಅಷ್ಟರೊಳಗೆ ಕುಯ್ಕೊಂಡು ಹೋದರೆ ನಾನು ಹಸು ತೊಳೆಯೋಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಬಂದಿದ್ದೀನಿ. ಅಂದರೆ ಯಾವಾಗೂ ಹುಲ್ಲಿರಲ್ಲ. ಅದು ನಮ್ಮ ರಿಲೇಷನ್ನು ನಮ್ಮಮ್ಮನ ತಮ್ಮ ಆಗಿರೋದ್ರಿಂದ ಅವರು ಐತೆ ಇದನ್ನು ಸುಮ್ಮನೆ ಅವ್ರ ಹತ್ರ ಹಸುಗಳಿಲ್ಲ ಜಾಸ್ತಿ, ಎಮ್ಮೆ ಇರೋದು, ಸರಿ ಕಿತ್ಕೊಂಡು ಹೋಗ್ರಿ ಬೇಕಾರೆ ಅಂತ ಅಂತಲ್ಲ, ಅದಕ್ಕೋಸ್ಕರ ಕಿತ್ಕೊಂಡು ಹೋಗ್ತಿರೋದು ಅಷ್ಟೇ. ಇರುವಾಗ ಕಿತ್ಕೊಬಿಡ್ಬೇಕು, ಸುಮ್ಮನೆ ಶೈಲೇಜ್ ಹಾಕಿ ಹಾಕಿ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಶೈಲೇಜ್ ಹಾಕೊಂಡ್ರೆ ಆಯಿತು. ಸರಿ, ಬಂದಿದ್ದೀನಿ, ಬೇಗ ಬೇಗ ಪಟ ಪಟ ಅಂತ ಕುಯ್ತೀನಿ ಹುಲ್ಲನ್ನ. ಎಲ್ಲ ತೊಳೆದಾಯ್ತು, ಕೊಟ್ಟಿಗೆ ಎಲ್ಲ ಎಲ್ಲ ಕ್ಲೀನಾಗಿ ಎಲ್ಲ ತೊಳೆದಾಯ್ತು ನೀಟಾಗಿ. ಎಷ್ಟು ಗಲೀಜಿತ್ತು ಎಲ್ಲ ಕ್ಲೀನಾಗಿ ತೊಳೆದೆ. ಯಾಕೋ ಕರೆಂಟ್ ಬೇರೆ ಕೊಟ್ಟಿರಲಿಲ್ಲ, ಹಸುನ ತೊಳೆಯೋಕ್ಕಾಗಲೇ ಇಲ್ಲ. ಕರೆಂಟ್ ಇರಬೇಕು, ನೀರು ಇರಬೇಕು, ಆಮೇಲೆ ಎಲ್ಲ ನೀರೆಲ್ಲ ಖಾಲಿ ಮಾಡಿದ್ರೆ ಕಷ್ಟ ಆಮೇಲೆ ಮತ್ತೆ. ಸರಿ ಅಂತ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅದಕ್ಕೆ ಕರೆಂಟ್ ಕೊಟ್ಟಿರಲಿಲ್ಲ. ಅದಕ್ಕೆ ನಾಳೆ ತೊಳೆಯೋಣ ಅಂದ್ಬಿಟ್ಟು ಇಷ್ಟು ಕೆಲಸ ಮಾಡಿದೆ, ಇದೇ ಸಾಕಾಗೋಯ್ತು. ಎಲ್ಲ ಕೆಲಸನ ಆಯಿತು. ನನ್ನ ತಂಗಿನೂ ಹೋದ್ಲು ಊರಿಗೆ. ನನ್ನ ಮಗಳಿಗೆ ರೀಲ್ಸ್ ಮಾಡೋಣ ಅಂತ ಯಾವಾಗಾದರೂ ಸಂಡೇ ಯಾವಾಗಾರ ರಜೆ ಇದ್ದಾಗ ಮಾತ್ರ ಮಾಡಿಸ್ತೀನಿ. ರೀಲ್ಸ್ ಮಾಡೋಣ ಅಂತ ರೆಡಿಯಾಗಿ ಬಂದಳು ಅವಳೇನೆ. ಇವಾಗ ಮಾಡ್ಬೇಕು. ಇವಾಗ ಇನ್ನೂ ಟೈಮ್ ಐತೆ, 6 ಗಂಟೆಗಲ್ವ ಹಾಲು ಕರಿಯೋದು. ಕರೆಂಟ್ ಬೇರೆ ಇಲ್ಲ, ಅದಕ್ಕಿನ್ನೇನು ಕೆಲಸ ಇಲ್ವೇ, ಎಲ್ಲ ಕೆಲಸ ಆಯ್ತಲ್ಲ, ಅದಕ್ಕೆ ಮಾಡಿಸ್ತಾ ಇದ್ದೀನಿ. ಹಾಲೆಲ್ಲ ಕರೆದಾಯ್ತು. ಇವಾಗ 7 ಗಂಟೆ ಆಗೈತೆ. ಅದು ಜೋಳ ಹಾಕಿದ್ವಲ್ಲ, ಅದಕ್ಕೆ ನೀರು ಬಿಟ್ಟಿದ್ವಿ ಮಧ್ಯಾಹ್ನ. ಸರಿಯಾಗಿ ಕರೆಂಟ್ ಬೇರೆ ಇಲ್ಲ. ಸರಿ, ಅದಕ್ಕೆ ಪೈಪ್ ಹಾಕ್ಬಿಡೋಣ, ಮತ್ತು ನೈಟ್ ಯಾವಾಗಾರು ಬಂದರೆ ಸ್ಟಾರ್ಟ್ ಆಗುತ್ತೆ ಅಂತ ಪೈಪ್ ಜೋಡ್ಸೋಣ ಅಂತ ಬರ್ತಾಯಿದ್ದೀನಿ. ಆಮೇಲೆ ಸುಮ್ಮನೆ ಜೋಳ ಹುಟ್ಟೋದೇ ಇಲ್ಲ, ಆಮೇಲೆ ಲೇಟ್ ಆಗಿಬಿಟ್ರೆ.
ನೀವು ಮನೆಗೆ ಬನ್ನಿ.
ಎಲ್ಲ ಕೆಲಸ ಆಯಿತು, ಹಾಲೆಲ್ಲ ಕರೆದು ಗಾಡಿನೂ ಬಂತು, ಹಾಲು ಹಾಕೋ ಆಯಿತು.
ಮನೇಲಿ ಎಲ್ಲರೆದುರು ಮಾತಾಡುವಂಥದ್ದು.
ಅರ್ಧ ನೆಂದೈತೆ ಅಷ್ಟೇ. ಇಲ್ಲಿ ಇನ್ನೂ ಎಷ್ಟು ಆ ಕಡೆ ಇದೆ ಫುಲ್ಲು, ಇನ್ನೂ ಅರ್ಧ ಅರ್ಧ ನೆಂದೈತೆ ಅಷ್ಟೇ.
ನೀವು ಮನೆಗೆ ಬನ್ನಿ, ನಾನು ಎಲ್ಲ ಹೇಳ್ತೀನಿ.
ಇಲ್ಲಿಂದ ಇಲ್ಲಿಗೆ ಆ ಕಡೆ ಇರೋ ಪೈಪೆಲ್ಲ ತಂದು ಈ ಕಡೆ ಜೋಡಿಸ್ಬೇಕು. ಆವಾಗ ನೈಟ್ ಕರೆಂಟ್ ಬಂದಾಗ ಹೋಗುತ್ತೆ. ಎಷ್ಟೊಂದು 3-4 ಪೈಪ್ ತಂದರೆ ಆಗುತ್ತೆ, ಸಾಕಾಗುತ್ತೆ. ಜೋಡಿಸ್ಬಿಟ್ರೆ ಹೋಗುತ್ತೆ ನೀರಾದಾಗದೆ. ಆಯಿತು, ಎಲ್ಲ ಕೆಲಸನೂ ಆಯಿತು. ಹಸುಗಳಿಗೆಲ್ಲ ಮೇವಾಕಾಯಿತು, ಊಟನೂ ಆಯಿತು, ಎಲ್ಲ ಆಯಿತು. ಇವಾಗ ಇನ್ನೇನು ಮಲಗೋದೆ.
ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟು ಪ್ರೀತಿ
ಇವತ್ತು ಫುಲ್ಲು ಸುಸ್ತಾಗೋಯ್ತು ಎಲ್ಲ ಕೆಲಸ ಮಾಡಿ,
ಬೇಕು.
ಫುಲ್ಲು ಟಯರ್ಡ್ ಅನಿಸ್ತೈತೆ.
ಹೇಳಿದ ಪೆನ್ಗಿಂತ
ಇಲ್ಲಿಗೆ ನನ್ನ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.